Welcome back. ರಾಜ್ಯದಲ್ಲಿ RSS ಚಟುವಟಿಕೆ ಬ್ಯಾನ್ ಜಟಾಪಟಿ ತಾರಕಕ್ಕೇರಿದೆ. ಲಾಠಿ ಯಾವಾಗ ನಿಮ್ಗೆ ಬಾಂಬ್ ತರ ಕಾಣಿಸ್ತು ಅಂತ ಪ್ರಿಯಾಂಕ್ ಖರ್ಗೆ ಪತ್ರಕ್ಕೆ ಸಿಟಿ ರವಿ ಕೌಂಟರ್ ಕೊಟ್ಟಿದ್ದಾರೆ. ಲಾಠಿ ಹಿಡಿಯೋದು ಸಂವಿಧಾನ ಬಾಹಿರ ಅಲ್ಲ, ನಿಮಗೆ ತಾಲಿಬಾನ್ ಹಾಗೂ RSS ವ್ಯತ್ಯಾಸವೇ ಗೊತ್ತಿಲ್ಲ, ನೀವು ದೇಶಭಕ್ತರಾದ್ರೆ RSS ಬ್ಯಾನ್ ಮಾಡಲ್ಲ ಅಂತ ಬೆಂಗಳೂರಲ್ಲಿ ಮಾಜಿ ಸಚಿವ ಸಿಟಿ ರವಿ ಹೇಳಿಕೆ ಕೊಟ್ಟಿದ್ದಾರೆ.
ನಿಮ್ಮ ಟೊಳ್ಳುತನ, ನಿಮ್ಮ ದ್ವೇಷ ನಿಮ್ಮ ಪತ್ರದ ಮೂಲಕ ವ್ಯಕ್ತ ಆಗಿದೆ. ನೀವು ಟೊಳ್ಳು ಇದ್ದೀರಿ ಅಂದ್ರೆ ನಿಮಗೆ ರಾಷ್ಟ್ರಭಕ್ತಿ ಯಾವುದು, ರಾಷ್ಟ್ರದ್ರೋಹ ಯಾವುದು, ಸಂಸ್ಕಾರ ಯಾವುದು, ಕುಸಂಸ್ಕಾರ ಯಾವುದು, ಇದು ಅರ್ಥವಾಗದ ಇರುವಂತ ಟೊಳ್ಳುತನದಲ್ಲಿ ನೀವು ಕೂಡಿದ್ದೀರಿ ಅನ್ನೋದು ನಿಮ್ಮ ಬರವಣಿಗೆಯಲ್ಲಿ ವ್ಯಕ್ತ ಆಗ್ತಾ ಇದೆ. ಮತ್ ನೀವು ಹೇಳಿದಂತೆ ಲಾಠಿ ಹಿಡಿಯೋದು ಸಂವಿಧಾನ ಬಾಹಿರ ಅಲ್ಲ. ಲಾಠಿ ನಿಮ್ಗೆ ಯಾವಾಗ ಬಾಂಬ್ ತರ ಕಾಣ್ತು? ನೀವು ಬಾಂಬ್ ತಯಾರಿಸಿ ದೇಶದ್ರೋಹ ಚಟುವಟಿಕೆ ಮಾಡಿರೋದ್ರ ಬಗ್ಗೆ ಒಂದಿನನೂ ಬಾಯಿ ಬಿಡಲಿಲ್ಲ. ಇದರಿಂದಲೇ ನಿಮ್ಮ ಬೂಟಾಟಿಕೆ ಏನು ಅನ್ನೋದು ಅರ್ಥ ಆಗುತ್ತೆ. ಹಾಗಾಗಿ ಈ ನಿಮ್ಮ ದ್ವೇಷದ ಮನಸ್ಥಿತಿಯನ್ನು ಬದಲಾಯಿಸ್ಕೊಳ್ಳಿ. ಅತಿ ಹೊಟ್ಟೆ ಕಿಚ್ಚು ಅದು ಹೊಟ್ಟೆ ಹುಣ್ಣಿಗೆ ಕಾರಣ ಆಗುತ್ತೆ. ನಿಮ್ಮ ಟೊಳ್ಳುತನ, ನಿಮ್ಮ ದ್ವೇಷ ನಿಮ್ಮ ಪತ್ರದ ಮೂಲಕ ವ್ಯಕ್ತ ಆಗಿದೆ. ನೀವು ಟೊಳ್ಳು ಇದ್ದೀರಿ ಅಂದ್ರೆ ನಿಮಗೆ.
Welcome back. ರಾಜ್ಯದಲ್ಲಿ RSS ಚಟುವಟಿಕೆ ಬ್ಯಾನ್ ಜಟಾಪಟಿ ತಾರಕಕ್ಕೇರಿದೆ. ಲಾಠಿ ಯಾವಾಗ ನಿಮ್ಗೆ ಬಾಂಬ್ ತರ ಕಾಣಿಸ್ತು ಅಂತ ಪ್ರಿಯಾಂಕ್ ಖರ್ಗೆ ಪತ್ರಕ್ಕೆ ಸಿಟಿ ರವಿ ಕೌಂಟರ್ ಕೊಟ್ಟಿದ್ದಾರೆ. ಲಾಠಿ ಹಿಡಿಯೋದು ಸಂವಿಧಾನ ಬಾಹಿರ ಅಲ್ಲ, ನಿಮಗೆ ತಾಲಿಬಾನ್ ಹಾಗೂ RSS ವ್ಯತ್ಯಾಸವೇ ಗೊತ್ತಿಲ್ಲ, ನೀವು ದೇಶಭಕ್ತರಾದ್ರೆ RSS ಬ್ಯಾನ್ ಮಾಡಲ್ಲ ಅಂತ ಬೆಂಗಳೂರಲ್ಲಿ ಮಾಜಿ ಸಚಿವ ಸಿಟಿ ರವಿ ಹೇಳಿಕೆ ಕೊಟ್ಟಿದ್ದಾರೆ.
ನಿಮ್ಮ ಟೊಳ್ಳುತನ, ನಿಮ್ಮ ದ್ವೇಷ ನಿಮ್ಮ ಪತ್ರದ ಮೂಲಕ ವ್ಯಕ್ತ ಆಗಿದೆ. ನೀವು ಟೊಳ್ಳು ಇದ್ದೀರಿ ಅಂದ್ರೆ ನಿಮಗೆ ರಾಷ್ಟ್ರಭಕ್ತಿ ಯಾವುದು, ರಾಷ್ಟ್ರದ್ರೋಹ ಯಾವುದು, ಸಂಸ್ಕಾರ ಯಾವುದು, ಕುಸಂಸ್ಕಾರ ಯಾವುದು, ಇದು ಅರ್ಥವಾಗದ ಇರುವಂತ ಟೊಳ್ಳುತನದಲ್ಲಿ ನೀವು ಕೂಡಿದ್ದೀರಿ ಅನ್ನೋದು ನಿಮ್ಮ ಬರವಣಿಗೆಯಲ್ಲಿ ವ್ಯಕ್ತ ಆಗ್ತಾ ಇದೆ. ಮತ್ ನೀವು ಹೇಳಿದಂತೆ ಲಾಠಿ ಹಿಡಿಯೋದು ಸಂವಿಧಾನ ಬಾಹಿರ ಅಲ್ಲ. ಲಾಠಿ ನಿಮ್ಗೆ ಯಾವಾಗ ಬಾಂಬ್ ತರ ಕಾಣ್ತು? ನೀವು ಬಾಂಬ್ ತಯಾರಿಸಿ ದೇಶದ್ರೋಹ ಚಟುವಟಿಕೆ ಮಾಡಿರೋದ್ರ ಬಗ್ಗೆ ಒಂದಿನನೂ ಬಾಯಿ ಬಿಡಲಿಲ್ಲ. ಇದರಿಂದಲೇ ನಿಮ್ಮ ಬೂಟಾಟಿಕೆ ಏನು ಅನ್ನೋದು ಅರ್ಥ ಆಗುತ್ತೆ. ಹಾಗಾಗಿ ಈ ನಿಮ್ಮ ದ್ವೇಷದ ಮನಸ್ಥಿತಿಯನ್ನು ಬದಲಾಯಿಸ್ಕೊಳ್ಳಿ. ಅತಿ ಹೊಟ್ಟೆ ಕಿಚ್ಚು ಅದು ಹೊಟ್ಟೆ ಹುಣ್ಣಿಗೆ ಕಾರಣ ಆಗುತ್ತೆ. ನಿಮ್ಮ ಟೊಳ್ಳುತನ, ನಿಮ್ಮ ದ್ವೇಷ ನಿಮ್ಮ ಪತ್ರದ ಮೂಲಕ ವ್ಯಕ್ತ ಆಗಿದೆ. ನೀವು ಟೊಳ್ಳು ಇದ್ದೀರಿ ಅಂದ್ರೆ ನಿಮಗೆ.
Welcome back. ರಾಜ್ಯದಲ್ಲಿ RSS ಚಟುವಟಿಕೆ ಬ್ಯಾನ್ ಜಟಾಪಟಿ ತಾರಕಕ್ಕೇರಿದೆ. ಲಾಠಿ ಯಾವಾಗ ನಿಮ್ಗೆ ಬಾಂಬ್ ತರ ಕಾಣಿಸ್ತು ಅಂತ ಪ್ರಿಯಾಂಕ್ ಖರ್ಗೆ ಪತ್ರಕ್ಕೆ ಸಿಟಿ ರವಿ ಕೌಂಟರ್ ಕೊಟ್ಟಿದ್ದಾರೆ. ಲಾಠಿ ಹಿಡಿಯೋದು ಸಂವಿಧಾನ ಬಾಹಿರ ಅಲ್ಲ, ನಿಮಗೆ ತಾಲಿಬಾನ್ ಹಾಗೂ RSS ವ್ಯತ್ಯಾಸವೇ ಗೊತ್ತಿಲ್ಲ, ನೀವು ದೇಶಭಕ್ತರಾದ್ರೆ RSS ಬ್ಯಾನ್ ಮಾಡಲ್ಲ ಅಂತ ಬೆಂಗಳೂರಲ್ಲಿ ಮಾಜಿ ಸಚಿವ ಸಿಟಿ ರವಿ ಹೇಳಿಕೆ ಕೊಟ್ಟಿದ್ದಾರೆ.
ನಿಮ್ಮ ಟೊಳ್ಳುತನ, ನಿಮ್ಮ ದ್ವೇಷ ನಿಮ್ಮ ಪತ್ರದ ಮೂಲಕ ವ್ಯಕ್ತ ಆಗಿದೆ. ನೀವು ಟೊಳ್ಳು ಇದ್ದೀರಿ ಅಂದ್ರೆ ನಿಮಗೆ ರಾಷ್ಟ್ರಭಕ್ತಿ ಯಾವುದು, ರಾಷ್ಟ್ರದ್ರೋಹ ಯಾವುದು, ಸಂಸ್ಕಾರ ಯಾವುದು, ಕುಸಂಸ್ಕಾರ ಯಾವುದು, ಇದು ಅರ್ಥವಾಗದ ಇರುವಂತ ಟೊಳ್ಳುತನದಲ್ಲಿ ನೀವು ಕೂಡಿದ್ದೀರಿ ಅನ್ನೋದು ನಿಮ್ಮ ಬರವಣಿಗೆಯಲ್ಲಿ ವ್ಯಕ್ತ ಆಗ್ತಾ ಇದೆ. ಮತ್ ನೀವು ಹೇಳಿದಂತೆ ಲಾಠಿ ಹಿಡಿಯೋದು ಸಂವಿಧಾನ ಬಾಹಿರ ಅಲ್ಲ. ಲಾಠಿ ನಿಮ್ಗೆ ಯಾವಾಗ ಬಾಂಬ್ ತರ ಕಾಣ್ತು? ನೀವು ಬಾಂಬ್ ತಯಾರಿಸಿ ದೇಶದ್ರೋಹ ಚಟುವಟಿಕೆ ಮಾಡಿರೋದ್ರ ಬಗ್ಗೆ ಒಂದಿನನೂ ಬಾಯಿ ಬಿಡಲಿಲ್ಲ. ಇದರಿಂದಲೇ ನಿಮ್ಮ ಬೂಟಾಟಿಕೆ ಏನು ಅನ್ನೋದು ಅರ್ಥ ಆಗುತ್ತೆ. ಹಾಗಾಗಿ ಈ ನಿಮ್ಮ ದ್ವೇಷದ ಮನಸ್ಥಿತಿಯನ್ನು ಬದಲಾಯಿಸ್ಕೊಳ್ಳಿ. ಅತಿ ಹೊಟ್ಟೆ ಕಿಚ್ಚು ಅದು ಹೊಟ್ಟೆ ಹುಣ್ಣಿಗೆ ಕಾರಣ ಆಗುತ್ತೆ. ನಿಮ್ಮ ಟೊಳ್ಳುತನ, ನಿಮ್ಮ ದ್ವೇಷ ನಿಮ್ಮ ಪತ್ರದ ಮೂಲಕ ವ್ಯಕ್ತ ಆಗಿದೆ. ನೀವು ಟೊಳ್ಳು ಇದ್ದೀರಿ ಅಂದ್ರೆ ನಿಮಗೆ.
Welcome back. ರಾಜ್ಯದಲ್ಲಿ RSS ಚಟುವಟಿಕೆ ಬ್ಯಾನ್ ಜಟಾಪಟಿ ತಾರಕಕ್ಕೇರಿದೆ. ಲಾಠಿ ಯಾವಾಗ ನಿಮ್ಗೆ ಬಾಂಬ್ ತರ ಕಾಣಿಸ್ತು ಅಂತ ಪ್ರಿಯಾಂಕ್ ಖರ್ಗೆ ಪತ್ರಕ್ಕೆ ಸಿಟಿ ರವಿ ಕೌಂಟರ್ ಕೊಟ್ಟಿದ್ದಾರೆ. ಲಾಠಿ ಹಿಡಿಯೋದು ಸಂವಿಧಾನ ಬಾಹಿರ ಅಲ್ಲ, ನಿಮಗೆ ತಾಲಿಬಾನ್ ಹಾಗೂ RSS ವ್ಯತ್ಯಾಸವೇ ಗೊತ್ತಿಲ್ಲ, ನೀವು ದೇಶಭಕ್ತರಾದ್ರೆ RSS ಬ್ಯಾನ್ ಮಾಡಲ್ಲ ಅಂತ ಬೆಂಗಳೂರಲ್ಲಿ ಮಾಜಿ ಸಚಿವ ಸಿಟಿ ರವಿ ಹೇಳಿಕೆ ಕೊಟ್ಟಿದ್ದಾರೆ.
ನಿಮ್ಮ ಟೊಳ್ಳುತನ, ನಿಮ್ಮ ದ್ವೇಷ ನಿಮ್ಮ ಪತ್ರದ ಮೂಲಕ ವ್ಯಕ್ತ ಆಗಿದೆ. ನೀವು ಟೊಳ್ಳು ಇದ್ದೀರಿ ಅಂದ್ರೆ ನಿಮಗೆ ರಾಷ್ಟ್ರಭಕ್ತಿ ಯಾವುದು, ರಾಷ್ಟ್ರದ್ರೋಹ ಯಾವುದು, ಸಂಸ್ಕಾರ ಯಾವುದು, ಕುಸಂಸ್ಕಾರ ಯಾವುದು, ಇದು ಅರ್ಥವಾಗದ ಇರುವಂತ ಟೊಳ್ಳುತನದಲ್ಲಿ ನೀವು ಕೂಡಿದ್ದೀರಿ ಅನ್ನೋದು ನಿಮ್ಮ ಬರವಣಿಗೆಯಲ್ಲಿ ವ್ಯಕ್ತ ಆಗ್ತಾ ಇದೆ. ಮತ್ ನೀವು ಹೇಳಿದಂತೆ ಲಾಠಿ ಹಿಡಿಯೋದು ಸಂವಿಧಾನ ಬಾಹಿರ ಅಲ್ಲ. ಲಾಠಿ ನಿಮ್ಗೆ ಯಾವಾಗ ಬಾಂಬ್ ತರ ಕಾಣ್ತು? ನೀವು ಬಾಂಬ್ ತಯಾರಿಸಿ ದೇಶದ್ರೋಹ ಚಟುವಟಿಕೆ ಮಾಡಿರೋದ್ರ ಬಗ್ಗೆ ಒಂದಿನನೂ ಬಾಯಿ ಬಿಡಲಿಲ್ಲ. ಇದರಿಂದಲೇ ನಿಮ್ಮ ಬೂಟಾಟಿಕೆ ಏನು ಅನ್ನೋದು ಅರ್ಥ ಆಗುತ್ತೆ. ಹಾಗಾಗಿ ಈ ನಿಮ್ಮ ದ್ವೇಷದ ಮನಸ್ಥಿತಿಯನ್ನು ಬದಲಾಯಿಸ್ಕೊಳ್ಳಿ. ಅತಿ ಹೊಟ್ಟೆ ಕಿಚ್ಚು ಅದು ಹೊಟ್ಟೆ ಹುಣ್ಣಿಗೆ ಕಾರಣ ಆಗುತ್ತೆ. ನಿಮ್ಮ ಟೊಳ್ಳುತನ, ನಿಮ್ಮ ದ್ವೇಷ ನಿಮ್ಮ ಪತ್ರದ ಮೂಲಕ ವ್ಯಕ್ತ ಆಗಿದೆ. ನೀವು ಟೊಳ್ಳು ಇದ್ದೀರಿ ಅಂದ್ರೆ ನಿಮಗೆ.
Welcome back. ರಾಜ್ಯದಲ್ಲಿ RSS ಚಟುವಟಿಕೆ ಬ್ಯಾನ್ ಜಟಾಪಟಿ ತಾರಕಕ್ಕೇರಿದೆ. ಲಾಠಿ ಯಾವಾಗ ನಿಮ್ಗೆ ಬಾಂಬ್ ತರ ಕಾಣಿಸ್ತು ಅಂತ ಪ್ರಿಯಾಂಕ್ ಖರ್ಗೆ ಪತ್ರಕ್ಕೆ ಸಿಟಿ ರವಿ ಕೌಂಟರ್ ಕೊಟ್ಟಿದ್ದಾರೆ. ಲಾಠಿ ಹಿಡಿಯೋದು ಸಂವಿಧಾನ ಬಾಹಿರ ಅಲ್ಲ, ನಿಮಗೆ ತಾಲಿಬಾನ್ ಹಾಗೂ RSS ವ್ಯತ್ಯಾಸವೇ ಗೊತ್ತಿಲ್ಲ, ನೀವು ದೇಶಭಕ್ತರಾದ್ರೆ RSS ಬ್ಯಾನ್ ಮಾಡಲ್ಲ ಅಂತ ಬೆಂಗಳೂರಲ್ಲಿ ಮಾಜಿ ಸಚಿವ ಸಿಟಿ ರವಿ ಹೇಳಿಕೆ ಕೊಟ್ಟಿದ್ದಾರೆ.
ನಿಮ್ಮ ಟೊಳ್ಳುತನ, ನಿಮ್ಮ ದ್ವೇಷ ನಿಮ್ಮ ಪತ್ರದ ಮೂಲಕ ವ್ಯಕ್ತ ಆಗಿದೆ. ನೀವು ಟೊಳ್ಳು ಇದ್ದೀರಿ ಅಂದ್ರೆ ನಿಮಗೆ ರಾಷ್ಟ್ರಭಕ್ತಿ ಯಾವುದು, ರಾಷ್ಟ್ರದ್ರೋಹ ಯಾವುದು, ಸಂಸ್ಕಾರ ಯಾವುದು, ಕುಸಂಸ್ಕಾರ ಯಾವುದು, ಇದು ಅರ್ಥವಾಗದ ಇರುವಂತ ಟೊಳ್ಳುತನದಲ್ಲಿ ನೀವು ಕೂಡಿದ್ದೀರಿ ಅನ್ನೋದು ನಿಮ್ಮ ಬರವಣಿಗೆಯಲ್ಲಿ ವ್ಯಕ್ತ ಆಗ್ತಾ ಇದೆ. ಮತ್ ನೀವು ಹೇಳಿದಂತೆ ಲಾಠಿ ಹಿಡಿಯೋದು ಸಂವಿಧಾನ ಬಾಹಿರ ಅಲ್ಲ. ಲಾಠಿ ನಿಮ್ಗೆ ಯಾವಾಗ ಬಾಂಬ್ ತರ ಕಾಣ್ತು? ನೀವು ಬಾಂಬ್ ತಯಾರಿಸಿ ದೇಶದ್ರೋಹ ಚಟುವಟಿಕೆ ಮಾಡಿರೋದ್ರ ಬಗ್ಗೆ ಒಂದಿನನೂ ಬಾಯಿ ಬಿಡಲಿಲ್ಲ. ಇದರಿಂದಲೇ ನಿಮ್ಮ ಬೂಟಾಟಿಕೆ ಏನು ಅನ್ನೋದು ಅರ್ಥ ಆಗುತ್ತೆ. ಹಾಗಾಗಿ ಈ ನಿಮ್ಮ ದ್ವೇಷದ ಮನಸ್ಥಿತಿಯನ್ನು ಬದಲಾಯಿಸ್ಕೊಳ್ಳಿ. ಅತಿ ಹೊಟ್ಟೆ ಕಿಚ್ಚು ಅದು ಹೊಟ್ಟೆ ಹುಣ್ಣಿಗೆ ಕಾರಣ ಆಗುತ್ತೆ. ನಿಮ್ಮ ಟೊಳ್ಳುತನ, ನಿಮ್ಮ ದ್ವೇಷ ನಿಮ್ಮ ಪತ್ರದ ಮೂಲಕ ವ್ಯಕ್ತ ಆಗಿದೆ. ನೀವು ಟೊಳ್ಳು ಇದ್ದೀರಿ ಅಂದ್ರೆ ನಿಮಗೆ.
Welcome back. ರಾಜ್ಯದಲ್ಲಿ RSS ಚಟುವಟಿಕೆ ಬ್ಯಾನ್ ಜಟಾಪಟಿ ತಾರಕಕ್ಕೇರಿದೆ. ಲಾಠಿ ಯಾವಾಗ ನಿಮ್ಗೆ ಬಾಂಬ್ ತರ ಕಾಣಿಸ್ತು ಅಂತ ಪ್ರಿಯಾಂಕ್ ಖರ್ಗೆ ಪತ್ರಕ್ಕೆ CT Ravi counter ಕೊಟ್ಟಿದ್ದಾರೆ. ಲಾಠಿ ಹಿಡಿಯೋದು ಸಂವಿಧಾನ ಬಾಹಿರ ಅಲ್ಲ, ನಿಮಗೆ ತಾಲಿಬಾನ್ ಹಾಗೂ RSS ವ್ಯತ್ಯಾಸವೇ ಗೊತ್ತಿಲ್ಲ, ನೀವು ದೇಶಭಕ್ತರಾದ್ರೆ RSS ban ಮಾಡಲ್ಲ ಅಂತ ಬೆಂಗಳೂರಲ್ಲಿ ಮಾಜಿ ಸಚಿವ ಸಿಟಿ ರವಿ ಹೇಳಿಕೆ ಕೊಟ್ಟಿದ್ದಾರೆ.
ನಿಮ್ಮ ಟೊಳ್ಳುತನ, ನಿಮ್ಮ ದ್ವೇಷ ನಿಮ್ಮ ಪತ್ರದ ಮೂಲಕ ವ್ಯಕ್ತ ಆಗಿದೆ. ನೀವು ಟೊಳ್ಳು ಇದ್ದೀರಿ ಅಂದ್ರೆ ನಿಮಗೆ ರಾಷ್ಟ್ರಭಕ್ತಿ ಯಾವುದು, ರಾಷ್ಟ್ರದ್ರೋಹ ಯಾವುದು, ಸಂಸ್ಕಾರ ಯಾವುದು, ಕುಸಂಸ್ಕಾರ ಯಾವುದು, ಇದು ಅರ್ಥವಾಗದ ಇರುವಂತ ಟೊಳ್ಳುತನದಲ್ಲಿ ನೀವು ಕೂಡಿದ್ದೀರಿ ಅನ್ನೋದು ನಿಮ್ಮ ಬರವಣಿಗೆಯಲ್ಲಿ ವ್ಯಕ್ತ ಆಗ್ತಾ ಇದೆ. ಮತ್ ನೀವು ಹೇಳಿದಂತೆ ಲಾಠಿ ಹಿಡಿಯೋದು ಸಂವಿಧಾನ ಬಾಹಿರ ಅಲ್ಲ. ಲಾಠಿ ನಿಮ್ಗೆ ಯಾವಾಗ ಬಾಂಬ್ ತರ ಕಾಣ್ತು? ನೀವು ಬಾಂಬ್ ತಯಾರಿಸಿ ದೇಶದ್ರೋಹ ಚಟುವಟಿಕೆ ಮಾಡಿರೋದ್ರ ಬಗ್ಗೆ ಒಂದಿನನೂ ಬಾಯಿ ಬಿಡಲಿಲ್ಲ. ಇದರಿಂದಲೇ ನಿಮ್ಮ ಬೂಟಾಟಿಕೆ ಏನು ಅನ್ನೋದು ಅರ್ಥ ಆಗುತ್ತೆ. ಹಾಗಾಗಿ ಈ ನಿಮ್ಮ ದ್ವೇಷದ ಮನಸ್ಥಿತಿಯನ್ನು ಬದಲಾಯಿಸ್ಕೊಳ್ಳಿ. ಅತಿ ಹೊಟ್ಟೆ ಕಿಚ್ಚು ಅದು ಹೊಟ್ಟೆ ಹುಣ್ಣಿಗೆ ಕಾರಣ ಆಗುತ್ತೆ. ನಿಮ್ಮ ಟೊಳ್ಳುತನ, ನಿಮ್ಮ ದ್ವೇಷ ನಿಮ್ಮ ಪತ್ರದ ಮೂಲಕ ವ್ಯಕ್ತ ಆಗಿದೆ. ನೀವು ಟೊಳ್ಳು ಇದ್ದೀರಿ ಅಂದ್ರೆ ನಿಮಗೆ.